ಸ್ನೇಹಿತರೆ, ಮನುಷ್ಯನಿಗೆ ಅನುಭವ ಇರಬೇಕೆಂದು ಹೇಳುತ್ತಾರೆ. ಆದರೆ ಆ ಅನುಭವ ಸುಮ್ಮನೆ ಸಿಕ್ಕುವಂಥದ್ದಲ್ಲ. ನೀವು ಕೊಳ್ಳಬೇಕೆಂದರೆ ಅದು ಪೇಟೆಯಲ್ಲಿ ಸಿಕ್ಕಲಾರದು. ಅದನ್ನು ಮಾರಾಟ ಮಾಡುವವರು ಯಾರೊಬ್ಬರೂ ಇಲ್ಲ. ಜನರು ಉಪದೇಶ ಕೊಡಬಹುದು, ಆದರೆ ಅನುಭವವನ್ನು ಕೊಡಲಾರರು, ನಡವಳಿಕೆಯನ್ನು ನೀಡಲಾರರು. ಅನುಭವವು ಸ್ವಂತ ಪ್ರಯತ್ನದ ಮೂಲಕವೇ ಲಭಿಸುತ್ತದೆ. ಅದು ಬೇರೆ ಯಾವುದರಿಂದಲೂ ಸಿಕ್ಕುವುದಿಲ್ಲ. ಜೀವನವನ್ನು ಹೇಗೆ ಬದುಕಬೇಕೆನ್ನುವ ಸಂಪೂರ್ಣ ಪರಿಣಿತಿ ಯಾವನೊಬ್ಬನಲ್ಲಿಯೂ ಇಲ್ಲ. ವಯಸ್ಸಾದವರಿಂದ, ಅನುಭವ ಪಡೆದವರಿಂದ ತಾನು ತಿಳಿಯುವುದೇನೂ ಇಲ್ಲವೆಂದು ಯಾವನೊಬ್ಬನೂ ಹೇಳಲಾರ. ಅನುಭವವು ನಮ್ಮ ಜೀವನದ ಪ್ರತಿಯೊಂದು ಕ್ಷಣವೂ ನಮ್ಮನ್ನು ಮಾರ್ಪಡಿಸುತ್ತಲೇ ಇರುತ್ತದೆ. ನಡೆದ ಘಟನೆಗಳ ಬಗೆಗೆ ನಾವು ನೀಡುವ ಪ್ರತಿಕ್ರಿಯೆಯು ಆ ಕ್ಷಣದವರೆಗಿನ ನಮ್ಮ ಅನುಭವದ ಮೇಲೆ ಆಧಾರಗೊಂಡಿರುತ್ತದೆ. ಸಿದ್ಧಾಂತವು ನಮ್ಮನ್ನು ದಾರಿ ತಪ್ಪಿಸಬಹುದು, ಆದರೆ ಅನುಭವ ಮಾತ್ರ ನಮಗೆ ಯಾವಾಗಲೂ ಸರಿಯಾದ ಮಾರ್ಗದರ್ಶನವನ್ನೇ ಮಾಡುತ್ತದೆ. ಮನುಷ್ಯನಿಗೆ ಬುದ್ಧಿ ಹಾಗೂ ಅನುಭವ ಎರಡೂ ಬೇಕು. ಬುದ್ಧಿಯು ಅನುಭವಕ್ಕೆ ಪರ್ಯಾಯವೆಂದು ಯೌವನ ತಿಳಿಸಿದರೆ, ಅನುಭವವು ಬುದ್ಧಿಗೆ ಪರ್ಯಾಯವೆಂದು ವೃದ್ಧಾಪ್ಯ ತಿಳಿದಿರುತ್ತದೆ. ಬುದ್ಧಿ ಹಾಗೂ ಅನುಭವಗಳ ಸಮ್ಮಿಲನವು ನಮಗೆ ಜೀವನದ ಒಳ್ಳೆಯ ಪರಿಣಾಮವನ್ನು ತಂದುಕೊಡಬಲ್ಲವು. ಬುದ್ಧಿಗೆ ಅನುಭವದ ಬಲ ಇರಬೇಕು, ಅದೇ ರೀತಿ ಅನುಭವಕ್ಕೆ ಬುದ್ಧಿಯ ಬೆಂಬಲ ಇರಬೇಕು. ಜೀವನದ ಶಾಲೆಯಲ್ಲಿ ಸಿಕ್ಕುವ ಈ ಅನುಭವವು ಬಹು ದುಬಾರಿ ಆದದ್ದು. ಅದು ನಮ್ಮಿಂದ ಬಹಳಷ್ಟನ್ನು ಬೇಡುತ್ತದೆ. ಸರಿಯಾದ ಬೆಲೆ ಕೊಟ್ಟಿಲ್ಲದೆ ಅದು ನಮಗೆ ಸಿಕ್ಕಲಾರದು. ತನ್ನ ಯೌವನದಲ್ಲಿ ಮನುಷ್ಯನಿಗೆ ಪ್ರತಿಯೊಂದು ಸುಲಭ ಸಾಧ್ಯವೆನಿಸುತ್ತದೆ. ಕೆಲ ವರ್ಷ ಕಳೆದ ನಂತರ ಅವನಿಗೆ ವಾಸ್ತವವು ತಲೆಗೆ ಬಂದು ಬಡಿಯುತ್ತದೆ. ಆಗ ಅವನಲ್ಲಿ ಎಲ್ಲವೂ ಸುಲಭವಾಗಿ ಆಗುತ್ತೆನ್ನುವ ಭರವಸೆ ಉಳಿದಿರುವುದಿಲ್ಲ. ಅನುಭವವು ನಮಗೆ ನೈಜತೆಯ ಅರಿವನ್ನು ಮಾಡಿಕೊಡುತ್ತದೆ. ಅನುಭವದ ಬೆಳಕನ್ನು ಹಿಡಿದು ಹೊರಟರೆ ಎಷ್ಟೋ ಸರಿ ತಪ್ಪುಗಳು ನಮಗೆ ಗೋಚರಿಸುತ್ತವೆ. ಆಗ ಅವುಗಳ ನಿವಾರಣೆ ನಮಗೆ ಸುಲಭ ಎನಿಸುತ್ತದೆ. ಅನುಭವವು ನಮಗೆ ನಮ್ಮ ಜೀವನವನ್ನು ಬಹಳಷ್ಟು ಹಗುರಗೊಳಿಸುತ್ತದೆ. ಬೆಳಕನ್ನು ಹಿಡಿದು ಹೊರಟರೆ ನಮಗೆ ಕತ್ತಲೆ ಎದುರಾಗುವುದಿಲ್ಲ.